ಸರಿಯಾದ ಸಮಯಕ್ಕೆ ಸಿಕ್ಕಿದೆ.
ಯಾರೆಲ್ಲ ಇದನ್ನು ತಿಂದಿದ್ದೀರಿ?
ಕಮೆಂಟಲ್ಲಿ ಹೇಳಿ.
ಕಮೆಂಟಲ್ಲಿ ಹೇಳಿ. ಇದಕ್ಕೆ ನನಗೆ ಕನ್ನಡದಲ್ಲಿ ಸರಿಯಾಗಿ ಹೆಸರು ಗೊತ್ತಿಲ್ಲ, ಗೊತ್ತಿರುವವರು ಕಮೆಂಟ್ ಮೂಲಕ ತಿಳಿಸಿ. Vitha family ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಬೆಳಗಿದ್ದು ಬ್ರೇಕ್ಫಾಸ್ಟ್ ಆಗಿ ಕೆಲವೆಲ್ಲ ಕೆಲಸ ಆಯಿತು. ಹಾಗೆ ಇವಾಗ ಮಧ್ಯಾಹ್ನಕ್ಕೆ ಅಡುಗೆಯನ್ನು ಮಾಡ್ತಾ ಇದ್ದೇನೆ. ಇವತ್ತು ನಾನು ಮದ್ಮಲ್ ಮೀನು ಸಾರು ಮಾಡ್ತಾ ಇದ್ದೇನೆ. ಪಿಂಕ್ ಪರ್ಚ್ ಫಿಶ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಹಾಗೆ ಅದರ ಸಾರು ಇವತ್ತು ಮಾಡ್ತಾ ಇದ್ದೇನೆ. ಅದರ ರೆಸಿಪಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ಫ್ರೆಂಡ್ಸ್, ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ರೆಸಿಪಿ ಮಾಡಲಿಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸನ್ನು ರೆಡಿ ಮಾಡೋಣ. ಹಾಗೆ ಬೇಗನೆ ಮಸಾಲವನ್ನು ಗ್ರೈಂಡ್ ಮಾಡೋಣ. ಇವಾಗ ಮಸಾಲ ಗ್ರೈಂಡ್ ಮಾಡಿ ಆಯಿತು. ಸ್ವಲ್ಪ ಹುಣಸೆ ಹಣ್ಣು ಹಾಕಿದ್ದೇನೆ. ಇವತ್ತು ನಾನು ಮಾವಿನಕಾಯಿ ಹಾಕಿ ಪದಾರ್ಥ ಮಾಡೋಣ ಅಂತೇಳಿ ಸ್ವಲ್ಪ ಹುಣಸೆ ಹಣ್ಣು ಹಾಕಿದ್ದು. ಹಾಗೆ ಒಂದು ಇವಾಗ ಮಾವಿನಕಾಯಿಯನ್ನು ಕೊಯ್ದುಕೊಂಡು ಬರೋಣ. ಮೀನು ಪದಾರ್ಥಕ್ಕೆ ಹುಳಿ ಅಂಶ ಇರುವ ಯಾವುದೇ ವಸ್ತು ಹಾಕಿದರೂ ತುಂಬಾ ಒಳ್ಳೆಯದಾಗ್ತದೆ. ಬಿಂಬಳಿ ಹಾಕ್ಬೋದು, ದಾರೆಪುಳಿ ಹಾಕ್ಬೋದು, ಮಾವಿನಕಾಯಿ ಹಾಕ್ಬೋದು. ಇವತ್ತು ನಾನು ಮಾವಿನಕಾಯಿ ಹಾಕ್ತೇನೆ. ಇಷ್ಟರ ತನಕ ಬಿಂಬಳಿ ಇರುವಾಗ ಬಿಂಬಳಿ ಹಾಕಿದ್ದೆ. ಇನ್ನು ಮಾವಿನಕಾಯಿ ಸೀಸನ್ ಅಲ್ವಾ, ಮಾವಿನಕಾಯಿ ಕೊಯ್ದು ಅದನ್ನು ಕೂಡ ಹಾಕ್ತೇನೆ. ಹಾಗೆ ನಾವು ಪ್ರತಿದಿನ ಮೀನು ಸಾರು ಮಾಡುವಾಗ ವೆರೈಟಿ ವೆರೈಟಿಯಾಗಿ ಮಾಡ್ಬೋದಲ್ವ. ಹಾಗೆ ಇವತ್ತು ನಾನು ಮಾವಿನಕಾಯಿ ಹಾಕಿ ಮಾಡ್ತೇನೆ. ನೋಡಿ, ಇವಾಗ ಮಾವಿನಕಾಯಿ ಆಗಿದೆ ಅಲ್ವಾ, ಕೆಳಗಡೆ ಇದೆ, ಕೈಗೆ ಎಟಕುವಾಗೆ ಇದೆ. ಹಾಗೆ ಒಂದು ಮಾವಿನಕಾಯಿಯನ್ನು ಕೊಯ್ತೇನೆ. ಇಡೀ ಮಾವಿನಕಾಯಿ ಹಾಕಬೇಕು ಅಂತಿಲ್ಲ, ಒಂದು ಅರ್ಧ ಭಾಗ ಹಾಕಿದರೆ ಸಾಕು ನೋಡಿ. ಹಾಗೆ ಒಂದು ಮಾವಿನಕಾಯಿಯನ್ನು ಕೊಯ್ತೇನೆ ಇವಾಗ. ತುಂಬ ಬೆಳೆಯಲಿಲ್ಲ, ಆದರೆ ಪರವಾಗಿಲ್ಲ, ಒಂದು ತುಂಡು ಹಾಕಿದರೆ ಸಾಕು. ಇವಾಗೆಲ್ಲ ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ ಅಷ್ಟೇ ಅಲ್ವಾ. ಹಾಗೆ ಫಸ್ಟಿಗೆ ಮಾವಿನಕಾಯಿ ಎಲ್ಲ ಕೊಯ್ಯುವಾಗ ಎಂಥ ಒಂದು ಖುಷಿ. ಯಾಕೆಂದರೆ ಒಳ್ಳೆ ಪರಿಮಳ ಕೂಡ, ಕೊಯ್ಯುವಾಗಲೇ ಒಳ್ಳೆ ಪರಿಮಳ. ಹಾಗೆ ಪದಾರ್ಥ ಮಾಡಿದರೂ ಕೂಡ ಒಳ್ಳೆಯದಾಗ್ತದೆ. ಯಾಕೆಂದರೆ ಇವಾಗ ಸ್ಟಾರ್ಟಿಂಗ್ ಅಲ್ವಾ, ಮತ್ತೆ ಮತ್ತೆ ನಾವು ಪದಾರ್ಥ ಮಾಡ್ತಾ ಮಾಡ್ತಾ ಅದರ ಟೇಸ್ಟ್ ಕೂಡ ಕಡಿಮೆ ಆಗ್ತದೆ. ಹಾಗೆ ಇವಾಗ ಬೇಗನೆ ಪದಾರ್ಥ ಮಾಡ್ತೇನೆ. ಮೀನು ಮೊನ್ನೆ ತಂದು ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದು ಇವಾಗ ಡಿಫ್ರೋಸ್ ಆಗಲಿಕ್ಕೆ ತೆಗೆದಿಟ್ಟಿದ್ದೇನೆ. ನೋಡಿ, ಇವಾಗ ಮಸಾಲ ಕೂಡ ಗ್ರೈಂಡ್ ಮಾಡಿ ರೆಡಿಯಾಗಿದೆ. ಇವಾಗ ನಾನು ನೀರುಳ್ಳಿಯನ್ನು ಕಟ್ ಮಾಡಿ ಮೊದಲಿಗೆ ನೀರುಳ್ಳಿಯನ್ನು ಫ್ರೈ ಮಾಡ್ತೇನೆ.
ಇವಾಗ ನೀರುಳ್ಳಿ, ಶುಂಠಿ, ಕಾಯಿಮೆಣಸು ಹಾಗೂ ಒಂದು ತುಂಡು ಮಾವಿನಕಾಯಿಯನ್ನು ತೊಗೊಂಡಿದ್ದೇನೆ. ಅದನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ತೊಗೊಂಡಿದ್ದೇನೆ. ಇವಾಗ ಮೊದಲಿಗೆ ನಾನು ನೀರುಳ್ಳಿಯನ್ನು ಫ್ರೈ ಮಾಡ್ತೇನೆ. ನೋಡಿ, ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತೇನೆ. ಇವಾಗ ಒಂದು ನೀರುಳ್ಳಿಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಇವಾಗ ನೀರುಳ್ಳಿಯನ್ನು ಫ್ರೈ ಮಾಡ್ತೇನೆ. ನೀರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿದರೆ ಪದಾರ್ಥ ಕೂಡ ಒಳ್ಳೆ ಟೇಸ್ಟಾಗಿ ಬರ್ತದೆ. ನೋಡಿ, ಇವಾಗ ನೀರುಳ್ಳಿ ಫ್ರೈ ಆಗ್ತಾ ಬಂತು. ಅದಕ್ಕೆ ಶುಂಠಿ ಮತ್ತು ಕಾಯಿಮೆಣಸನ್ನು ಹಾಕ್ತೇನೆ. ಇವಾಗ ಮಸಾಲವನ್ನು ಹಾಕ್ತೇನೆ. ಮಸಾಲವನ್ನು ಹಾಕಿ ಆದಮೇಲೆ ಮಾವಿನಕಾಯಿಯ ತುಂಡನ್ನು ಹಾಕ್ತೇನೆ. ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಕೂಡ ಹಾಕ್ತೇನೆ.
ಇವಾಗ ಇದು ಚೆನ್ನಾಗಿ ಕುದೀಲಿ. ನೋಡಿ, ಮದ್ಮಲ್ ಮೀನು ಎಷ್ಟು ದೊಡ್ಡದಿದೆ. ಪಿಂಕ್ ಪರ್ಚ್ ಫಿಶ್ ಅಂತ ಹೇಳ್ತಾರೆ ನೋಡಿ ಇಂಗ್ಲೀಷಲ್ಲಿ. ಈ ಥರ ಇದೆ. ಇವಾಗ ಇದು ಡೀಪ್ ಫ್ರೋಸ್ ಆಗಿದೆ. ಚೆನ್ನಾಗಿ ತೊಳೆದೆಲ್ಲ ರೆಡಿ ಮಾಡಿ ತೊಗೊಂಡಿದ್ದೇನೆ. ನೋಡಿ, ಮೀನು ಸಾರು ಇವಾಗ ಕುದೀತಾ ಇದೆ. ನೋಡಿ, ಇವಾಗ ಮೀನು ಸಾರು ಕುದೀತಾ ಇದೆ. ಇನ್ನು ಮೀನನ್ನು ಹಾಕ್ತೇನೆ. ನೋಡಿ, ಇವಾಗ ಮೀನು ಹಾಕಿ ಆಯಿತು. ಈ ಮೀನು ತುಂಬ ಸಾಫ್ಟ್, ಹಾಗೆ ಜಾಸ್ತಿ ಕುದಿಸಬಾರ್ದು ನಾವು. ಬೇಗನೆ ನಾವು ಗ್ಯಾಸ್ ಆಫ್ ಮಾಡಬೇಕು. ಒಂದು ಕುದಿ ಬಂದರೆ ಸಾಕಾಗ್ತದೆ. ಮೀನು ಸಾರಲ್ಲಿ ಕುದೀತಾ ಇದೆ. ಏನು ಒಂದು ಕುದಿ ಬಂದರೆ ಸಾಕು. ಅದು ಸಾಫ್ಟ್ ಮೀನಾದ ಕಾರಣ ಬೇಗನೆ ಅದು ಬೇಯ್ತದೆ. ಅದೇ ರೀತಿ ಜಾಸ್ತಿ ಕುದಿಸಿದರೆ ಮತ್ತು ಅದರ ಮುಳ್ಳು ಮತ್ತು ಮಾಂಸ ಸೆಪರೇಟ್ ಆಗ್ತದೆ. ಹಾಗೆ ಇವಾಗ ಕುದೀತಾ ಇದೆ. ಇನ್ನು ಸ್ವಲ್ಪ ಹೊತ್ತೆಲ್ಲ ನಾನು ಕೆಳಗಿಡ್ತೇನೆ. ಸರಿ, ಇವಾಗ ರೆಡಿ ಆಯಿತು. ಇಲ್ಲಿ ನಾನು ಐಸ್ ಫ್ರೂಟಿದ್ದು ಶೇಕ್ ಮಾಡಲಿಕ್ಕೆ ಇಲ್ಲಿ ಕಾಮಕಸ್ತೂರಿಯನ್ನು ನೆನೆ ಹಾಕ್ತಾ ಇದ್ದೇನೆ. ಇದು ಬೇಗನೆ ನೆನೆಯುತ್ತದೆ. ಹಾಗೆಯೇ ಇದು ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಐಸ್ ಫ್ರೂಟ್ ಜೊತೆಗೆ ಈ ಕಾಮಕಸ್ತೂರಿಯನ್ನು ಹಾಕಿದರೆ ತುಂಬಾ ಟೇಸ್ಟ್ ಆಗ್ತದೆ. ಹಾಗೆಯೇ ಕುಡಿಲಿಕ್ಕೂ ತುಂಬ ಖುಷಿ ಆಗ್ತದೆ. ನೋಡಿ, ಐಸ್ ಫ್ರೂಟನ್ನೆಲ್ಲ ಈ ಥರ ಕಟ್ ಮಾಡಿ ರೆಡಿ ಮಾಡಿ ತೊಗೊಂಡು. ಮಧ್ಯಾಹ್ನಕ್ಕೆ ಮೀನು ಸಾರು ಆದಮೇಲೆ ನಾನಿಲ್ಲಿ ತಾಳೆ ಕಾಯಿಯದ್ದು, ಅಂದರೆ ಈರುವಲ್ ಅಂತ ಹೇಳ್ತೇವೆ ನಮ್ಮೂರಲ್ಲಿ, ಅಂದರೆ ಐಸ್ ಆ್ಯಪಲ್ ಅಂತ ಹೇಳ್ತೇವೆ ಇಂಗ್ಲೀಷಲ್ಲಿ, ಅದರ ಒಂದು ಮಿಲ್ಕ್ ಶೇಕನ್ನು ಮಾಡಿದ್ದೇನೆ. ಇವಾಗ ನಾನು ಕುಡಿದು ಟೇಸ್ಟ್ ನೋಡಿದೆ, ಸೂಪರಾಗಿತ್ತು. ಹಾಗೆ ಇವಾಗ ಇದನ್ನು ಜಾನವರಿಗೆ ಕೊಡ್ತೇನೆ. ಈಗ ಇದನ್ನು ಜಾನವರಿಗೆ ಕೊಡ್ತೇನೆ. ಮನ್ವಿತ ಇಲ್ಲ, ಅತ್ತೆಯವರು ಮಲಗಿದ್ದಾರೆ, ಅವರಿಗೆ ಮತ್ತೆ ಕೊಡ್ತೇನೆ. ಹಾಗೆ ಇವಾಗ ಇದನ್ನು ಜಾನವರಿಗೆ ಕೊಡ್ತೇನೆ. ಇವಾಗ ಜಾನ್ ಕೆಲಸ ಮಾಡಿ ಬಂದರು ಬಿಸಿಲಿಗೆ. ಇವಾಗ ನಾನು ಐಸ್ ಆ್ಯಪಲ್ದು ಮಿಲ್ಕ್ ಶೇಕ್, ಜ್ಯೂಸ್ ಏನೋ ಹೇಳ್ಬೋದು, ಇನ್ನು ಮಾಡಿಕೊಟ್ಟಿದ್ದೇನೆ.
ಸರಿಯಾದ ಸಮಯಕ್ಕೆ ಸಿಕ್ಕಿದೆ.
ಬಿಸಿಲಿಗೆ ಬಂದು ಬಿಸಿಲಿಂದ
ಬಿಸಿಲಿಗೆ ಬಿಸಿಲಿನ ಬೇಗೆಗೆ ಸಂಪು.
ತುಂಬಾ ಟೇಸ್ಟ್ ಆಗಿದೆ. ಸ್ಟ್ರಾವಿನಲ್ಲಿ ಮಿಕ್ಸ್ ಮಾಡಿ ಗ್ಲಾಸಲ್ಲಿ ಕುಡಿತಾ ಇದ್ದಾರೆ. ಸ್ಟ್ರಾದಲ್ಲಿ ಕುಡಿಲಿಕ್ಕೆ ಆಗೋದಿಲ್ಲ. ಸೂಪರ್ ಇಲ್ವಾ ಟೇಸ್ಟ್? ಹೀಗೆ ತಿನ್ನೋದಕ್ಕಿಂತ ಸ್ವಲ್ಪ ಸಕ್ಕರೆ ಹಾಕಿ, ಸ್ವಲ್ಪ ಹಾಲು ಹಾಕಿ ಎಲ್ಲ ಮಾಡಿದರೆ.
ಇದು ನಿನ್ನೆಯ ಕಂಟಿನ್ಯೂ ವಿಡಿಯೋ. ನಿನ್ನೆ ನಾನು ಅರ್ಧದಲ್ಲಿ ಎಂಡ್ ಮಾಡಿದ್ದೆ, ಹಾಗೆ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಬನ್ನಿ, ಇವತ್ತಿನ ನನ್ನ ಕೆಲವೆಲ್ಲ ಕೆಲಸ ರುಟೀನ್ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನೋಡಿ, ಇಲ್ಲಿ ಸ್ವಲ್ಪ ತಾಳೆಕಾಯಿ ಇದೆ, ಅಂದರೆ ಈರ್ವೋಲ್, ಐಸ್ ಫ್ರೂಟ್ ಅಂತ ಹೇಳ್ತಾರೆ, ಅದು ಇದೆ. ಇವಾಗ ಇದನ್ನು ಕಟ್ ಮಾಡಿ ತಿನ್ನಬೇಕು. ಇವಾಗ ಇದನ್ನು ಕಟ್ ಮಾಡಿ ತಿನ್ನಬೇಕು. ನನಗೆ ತುಂಬ ಇಷ್ಟ ಈರ್ವೋಲ್ ಅಂದರೆ ಮೊದಲಿಂದ. ನೋಡಿ, ಈ ಥರ ಕಟ್ ಮಾಡಿ ರೆಡಿ ಮಾಡಿದೆ. ನನಗೆ ತೆಗೆದಿಟ್ಟದ್ದು ತಿನ್ನೋದಕ್ಕಿಂತ ಈ ಥರ ತೆಗೆದು ತಿನ್ನೋದಂದರೆ ತುಂಬ ಇಷ್ಟ. ಇವಾಗ ಎಷ್ಟು ಕಟ್ ಮಾಡಿ ರೆಡಿ ಮಾಡಿದ್ದೇನೆ ಅತ್ತೆ ಹಾಗೂ ಜಾನವರಿಗೆ. ಹಾಗೆ ನನಗೆ ಅದು ತಿನ್ನಲಿಕ್ಕೆ ಇಷ್ಟ ಇಲ್ಲ. ನಾನು ಇದೇ ಥರ ತೆಗೆದು ತಿನ್ನಬೇಕು, ನನಗೆ ಇದು ಇಷ್ಟ.
ನನಗೆ ಕೈಯಲ್ಲಿ ತಿನ್ನಲಿಕ್ಕೆ ಇಷ್ಟ. ವಾಹ್, ನೀರು.
ಹಾಂ, ಸೂಪರಾಗಿದೆ. ಯಾರೆಲ್ಲ ಇದನ್ನು ತಿಂದಿದ್ದೀರಿ?
ಕಮೆಂಟಲ್ಲಿ ಹೇಳಿ.
ಕಮೆಂಟಲ್ಲಿ ಹೇಳಿ. ಅದರ ಹೊರಗಿನ ಸಿಪ್ಪೆ ತಿನ್ನಬಾರ್ದು ಅಂತ ಹೇಳ್ತಾರೆ. ಇದು ವೈಟಾಗಿ ಸಿಪ್ಪೆ ಇದೆ ಅಲ್ವಾ, ಅದನ್ನು ತಿನ್ನಬಾರ್ದಂತೆ. ಹೇಗೆ ನಾವು ತೋಟಕ್ಕೆ ಹೋಗಿ ಹುಲ್ಲು ತಂದಾದಮೇಲೆ ಇವಾಗ ಟೀ ಎಲ್ಲ ಮಾಡಿ ಕುಡ್ದಾಯಿತು. ಹಾಗೆ ಇವಾಗ 11 ಗಂಟೆಗೆ ಈರುಳ್ಳಿಯನ್ನು ಕಟ್ ಮಾಡಿ ತಿಂದಾಯಿತು. ತುಂಬಾ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ. ಹಾಗೆ ಇವಾಗ ಚಿಕನ್ ಸಾರು ಮಾಡ್ತಾ ಇದ್ದೇನೆ. ಚಿಕನ್ ಸಾರು ಕೂಡ ಇವಾಗ ರೆಡಿ ಆಗ್ತಾ ಬಂತು. ಹಾಗೆಯೇ ಬೀಟ್ರೂಟ್ ಪಲ್ಯ ಮಾಡಿದ್ದೇನೆ. ನೋಡಿ, ಇಲ್ಲಿ ಇವಾಗ ಚಿಕನ್ ಸಾರು ಕೂಡ ರೆಡಿ ಆಯಿತು. ಮೊನ್ನೆ ಒಂದು ನಾವು ಇದು ತಡಪೆ ಅಂತ ಹೇಳ್ತೇವೆ ನಾವು ತುಳುವಲ್ಲಿ, ಮೊನ್ನೆ ತಂದಿದ್ದೆವು. ಇವಾಗ ಇದಕ್ಕೆ ಚೆನ್ನಾಗಿ ಒಮ್ಮೆ ಸೆಗಣಿ ಸಾರಿಸಬೇಕು, ಇಲ್ಲದಿದ್ದರೆ ಅದು ಬೇಗನೆ ಹಾಳಾಗ್ತದೆ. ತಂದು ಒಂದು ವಾರ ಆಯಿತು, ಸೆಗಣಿ ಸಾರಿಸಲೇ ಇಲ್ಲ. ಸಾರಿಸಬೇಕು ಅಂತ ಸೆಗಣಿಯನ್ನೆಲ್ಲ ತೆಗೆದಿಡೋದು, ಆದರೆ ಮತ್ತೆ ಮರೆತು ಹೋಗೋದು. ಹಾಗೆ ಇವಾಗ ನೆನಪಾಯಿತು, ಸೆಗಣಿ ತೆಗೆದಿಟ್ಟಿದ್ದೇನೆ. ಬೇಗನೆ ಇದಕ್ಕೊಂದು ಸೆಗಣಿ ಸಾರಿಸಬೇಕು. ಅದೇ ರೀತಿ ಇದಕ್ಕೆ ನನಗೆ ಕನ್ನಡದಲ್ಲಿ ಸರಿಯಾಗಿ ಹೆಸರು ಗೊತ್ತಿಲ್ಲ, ಗೊತ್ತಿರುವವರು ಕಮೆಂಟ್ ಮೂಲಕ ತಿಳಿಸಿ. ನಾವು ಹೆಚ್ಚಾಗಿ ತಡಪೆ ಅಂತಲೇ ಹೇಳೋದು, ಯಾಕೆಂದರೆ ತುಳು ವರ್ಡ್ ತಡಪೆ, ಹಾಗೆ ನಾವು ಅದನ್ನೇ ಹೇಳೋದು. ಕನ್ನಡದಲ್ಲಿ ಇದರ ವರ್ಡ್ ಗೊತ್ತಿಲ್ಲ.
ಅವಾಗವಾಗ ಸಗಣಿ ಸಾರಿಸಿದರೆ ಮಾತ್ರ ಇದು ಚೆನ್ನಾಗಿ ಉಳಿತದೆ, ಇಲ್ಲಾಂದರೆ ಬೇಗನೆ ಹಾಳಾಗಿ ಹೋಗ್ತದೆ. ಅದಕ್ಕೆ ತೂತು ಎಲ್ಲ ಬೀಳ್ತದೆ. ನೋಡಿ, ಇವಾಗ ಒಳಗಿನ ಭಾಗದಲ್ಲಿ ತೆಗೆದಾಯಿತು, ಇನ್ನು ಹೊರಗಿನ ಭಾಗದಲ್ಲಿ ನೋಡಿ, ಇನ್ನು ಹಿಂದಿನ ಭಾಗದಲ್ಲಿ ತೆಗಿಬೇಕು. ನೋಡಿ, ಇವಾಗ ಸಗಣಿ ಸಾರಿಸಿ ಆಯ್ತು ಇದಕ್ಕೆಲ್ಲ. ಈಗ ಇದು ಚೆನ್ನಾಗಿ ಒಣಗಬೇಕು. ಇದು ನೋಡಲಿಕ್ಕೆ ಈ ಥರ ಇದ್ದರೂ ಇದರ ರೇಟ್ ತುಂಬಾ ಜಾಸ್ತಿ. ಇದಕ್ಕೆ 450 ರೂಪಾಯಿ ಕೊಟ್ಟಿದ್ದೇವೆ. ಇವಾಗ ಇದನ್ನು ಬಿಸಿಲಿಗೆ ಒಣಗಿಸಲಿಕ್ಕೆ ಇಡ್ತೇನೆ. ಇದು ಚೆನ್ನಾಗಿ ಒಣಗಬೇಕು.